ನಲ್ಲಿ ಒಳಗಾಗಿದ್ದಾರೆ ಇಂಥ ಪ್ರಕರಣಕ್ಕೆ ನಾವಂತೂ ಓಪನ್ ಆಗಿ ಹೇಳಿದ್ದೀವಿ. ಕಮಿಷನರ್ ಅವರು ಕೂಡ ನಾನು ಆದೇಶ ನೀಡಿದ್ದೇನೆ, ಡೈರೆಕ್ಷನ್ಸ್ ನೀಡಿದ್ದೇನೆ. ದಯವಿಟ್ಟು ಯಾರಾದರೂ ಇಂಥದ್ದೇನಾದರೂ ಇದ್ದರೆ ನೀವು ದಯವಿಟ್ಟು ಮುಂದೆ ಬಂದು ಕಂಪ್ಲೇಂಟ್ ಕೊಡಿ. ಯಾಕಂದರೆ ಸರ್ಕಾರದ ಮಟ್ಟದಲ್ಲಿರ್ಬೋದು, ಕಾನೂನಾತ್ಮಕವಾಗಿರ್ಬೋದು, without complaint we cannot act. ಆಮೇಲೆ ನಮಗೂ ಗೊತ್ತಾಗೋದಿಲ್ಲ ಯಾರ್ಯಾರು ಇದಕ್ಕೆ ಒಳಗಾಗಿದ್ದಾರೆ. ಅಂಥವ್ರು ಯಾರೇ ಇದ್ದರೆ ನಿಮ್ಮ ಗೌಪ್ಯತೆಯನ್ನು ಕಾಪಾಡ್ತೀವಿ, ಅನಾನಿಮಿಟಿಯನ್ನು ಮೇಂಟೈನ್ ಮಾಡ್ತೀವಿ, ದಯವಿಟ್ಟು ಮುಂದೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಕೂಡ ನಾವು ಹೇಳಿದ್ದೀವಿ.
ಅಲ್ಲ ಸರ್, ನ್ಯಾಯ ಕೊಡಿಸ್ತೀನಿ ಅಂತ ಬರೋ ಪೊಲೀಸ್ ಕಾನ್ಸ್ಟೇಬಲೇ ಅದರಲ್ಲಿ ಅನ್ಯಾಯಕ್ಕೆ ಒಳಗಾದಂಥವ್ರು ಸರ್, ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೊಗೊಂಡು ಮಾಡ್ಬೋದಲ್ಲ ಸರ್ ನೀವು?
ಯಾರೇ ಇರ್ಬೋದು ಸರ್, ಯಾರೇ ಇರ್ಬೋದು, ಇವೆಲ್ಲನೂ ಕೂಡ ಇಲ್ಲ.
ಅಲ್ಲ, ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೊಗೊಂಡು ಮಾಡ್ಬೋದಲ್ಲ.
ನೀವು ಮಾಧ್ಯಮ ಸ್ನೇಹಿತರು ಇಂಥದ್ದು 100 ಪ್ರಕರಣ ನೋಡಿದ್ದೀರಾ. ಇಂಥವೆಲ್ಲ ಆಗೋದು ಯಾವಾಗ? ಯಾವಾಗ ಅಧಿಕಾರಿಗಳು, ರಾಜಕಾರಣಿಗಳು, ಕೆಲವು ಪ್ರಭಾವಿ ಸಮಾಜದಲ್ಲಿರುವಂಥ ಪ್ರಭಾವಿಗಳು ಸೇರಿದಾಗೆ ಇಂಥವಾಗೋದು. ಇಲ್ಲದೇ ಇಂಥವೆಲ್ಲ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಇಷ್ಟೊಂದು ಲ್ಯಾಂಡ್ ಮಾಫಿಯಾ ಎಲ್ಲ ಕಡೆ ನಡೀತದೆ, ನಮ್ಮ ಅಧಿಕಾರಿಗಳೇ ಹೋಗಿ ಕಾಂಪೌಂಡ್ ಹಾಕ್ತಾರೆ, ಅದಕ್ಕೆ ಬೆಂಬಲ ಕೊಡೋರು ಯಾರು? ನಮ್ಮವರು ಯಾರು ಇರ್ತಾರೆ?
ಅಲ್ಲ, ನೀವು ಬಂದ್ಮೇಲೆ 6ನೇ ಗ್ಯಾರಂಟಿ ಬಂದ್ಮೇಲೆ ಇವೆಲ್ಲ ಹೋಗ್ಬಿಡ್ತಾವ ಅಂತ ಅನ್ಕೊಂಡಿದ್ದೀವಿ ಸರ್ ಜನ ಅನ್ಕೊಂಡಿದ್ದೀವಿ.
ಹಾಂ, ಪ್ರಯತ್ನ ನೋಡಿ, ಸಮಾಜದಲ್ಲಿ ಯಾವಾಗಲೂ ಇದ್ದೇ ಇರ್ತಾವಲ್ಲ ಇವರೇ. ಈಗ ಅವ್ರು ಯಾರ್ಯಾರಿದ್ದಾರೆ, ಈಗ 50 ದಿನ ಆಯ್ತಲ್ಲ ಜೈಲಿನಲ್ಲೇ ಇದ್ದಾರಲ್ಲ. ಹಾಂ, ಒಂದೊಂದೊಂದಾಗಿ ಆಗ್ತದೆ. ಈಗ ಸಮಾಜವನ್ನು ಸಂಪೂರ್ಣವಾಗಿ ಇದರಿಂದ ನಿರ್ಮೂಲನೆ ಮಾಡೋದು ಸಮಾಜದಲ್ಲಿ ಭಾಳ ದೊಡ್ಡ ಪರಿವರ್ತನೆ ಬರಬೇಕು.
ಈಗ ಎಲ್ಲ ಸರ್,
ಬಸವಣ್ಣವ್ರ ಕೈಲೇ ಆಗಿಲ್ಲ. ಹಾಂ, ಈಗ ನಾವೇನು ಮಾಡ್ತೇವೆ
ಈಗ ನಿನ್ನೆ ಶಾಬಾದ್ನಲ್ಲಿ ಸರ್, ಶಾಬಾದ್ನಲ್ಲಿ ಅಲ್ಲಿ ಒಂದೆರಡು ಕ್ಲಬ್ಗಳ ಮೇಲೆ ರೇಡ್ ಮಾಡಿದಾಗ ಇಸ್ಪಟ್ ಆಡ್ತಿರೋದೊಂದೆಲ್ಲ ಬಂತಂದ್ರೆ ಇವೆಲ್ಲ ನಡೆದೇ ಇರ್ತಾವ ಅಂತ ಅರ್ಥ ಸರ್.
ನೋಡಿ. ಇದು ಹಾಗಲ್ಲ, ಕ್ಲಬ್ ಇರಲಿಲ್ಲ ಅದು. ಅವೆರಡು ಪ್ರಕರಣದಲ್ಲೂ ಕೂಡ ಒಂದು ಖಾಸಗಿ, ಇಲ್ಲ ಒಂದು ಖಾಸಗಿಯಾಗಿ ನಡೀತಾ ಇದ್ದು, ಇನ್ನೂ ಒಂದು ಯಾವುದೋ ಅವ್ರ ಹೊಲದಲ್ಲಿ ಅದೇನು ಬಿದ್ದೋಗಿರುವ ಇನ್ನೇನು ಮನೆ ಕುಸ್ದೋಗ್ತಾ ಇದೆ ಅಂತ
ಒಂದು ಕ್ಲಬ್ ಇದೆ ಸರ್, ಪೊಲೀಸ್ ಇಲಾಖೆ ಕಡೆಯಿಂದ ಮಾಹಿತಿ ಫ್ರೆಂಡ್ಸ್ ಮನೋರಂಜನಾ ಕ್ಲಬ್ ಅಂತ ಒಂದು ಕ್ಲಬ್ ಸರ್ ಅಫಿಷಿಯಲಿ ತಗೊಂಡಿರೋದು.
ರಿಕ್ರಿಯೇಷನಲ್ ಇದು ಬೇಡ, ಇದ್ರ ಮಾಡ್ತಾ ಇದೆ, ಅದ್ರ ಮೇಲೆ ಕ್ರಮ ತಗೋತೀವಿ. ಈಗ ಯಾವ್ಯಾವ ಸಣ್ಣ ಪುಟ್ಟ ಹೊಲದಲ್ಲಿ ಆಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅದು ಗೊತ್ತಾಗಲ್ಲ.
ಈ ಕ್ಲಬ್ ಆದ್ರೂ ನಿರಂತರ ನಡೀತಾ ಇತ್ತು ಅಂತ
ಹಾಂ, ಇಲ್ಲ, ಇಲ್ಲಿ ನೀವು ದಯವಿಟ್ಟು ಹೋಲಿಕೆ ಮಾಡಿ ಸರ್, ಹಿಂದಿನ ಸರ್ಕಾರದ ವರ್ಸಸ್ ಈ ಸರ್ಕಾರದಲ್ಲಿ ಅಟ್ಲೀಸ್ಟ್ ಒಂದು 50% ಕಮ್ಮಿ ಆಗಿದೆ. ಇನ್ನು ನಾನೇನು
ಅಲ್ಲ, ನಾವೇ ನಿರೀಕ್ಷೆ ಇಟ್ಕೊಂಡಿವಿ 0 ಆಗ್ಬಿಡ್ತದೆ, 0 ಬಂದ ಮೇಲೆ ಅಂತ ನಿರೀಕ್ಷೆ ಇಟ್ಕೊಂಡು.
0 ಆದರೆ ಸಮಾಜದಲ್ಲಿ ಪರಿವರ್ತನೆ ತರಬೇಕಾಗ್ತದೆ, ಅದ್ರ ಪ್ರಯತ್ನ ಮಾಡಿ.
90% ಆಗ್ಯದ ಈಗ.
ಈಗ ಹೌದಪ್ಪ, ನಾವು ಹೇಳಿದ ಮೇಲೂ 100ಕ್ಕೆ 100% ನಡೀತಾ ಇದೆ ಅಂದರೆ ಒಪ್ತೀನಿ. ಈಗ ನೋಡಿ, ಈಗ ಡ್ರಗ್ಸ್ ಮೇಲೆ ನಾವು ಸಾಕಷ್ಟು ಇದು ಮುಂಚೆ ಫಾರ್ಮಸಿಗಳಲ್ಲೆಲ್ಲ ತಮ್ಗೆ ಗೊತ್ತಿತ್ತು ಮುಂಚೆ ಏನೇನು ಸಿಗ್ತಾಯಿತ್ತಂತ, ಅವೆಲ್ಲನೂ ಬಂದ್ ಮಾಡಿಸಿದ್ದೀವಿ. ಈಗ ಡ್ರಗ್ಸ್ದು ಅಷ್ಟೇ ಸ್ವಲ್ಪ ಕಮ್ಮಿ ಆಗ್ತಾಯಿದೆ, ಗಾಂಜಾ ಸ್ವಲ್ಪ ಕಮ್ಮಿ ಆಗ್ತಾಯಿದೆ, ಹೀಗೆ ಹಂತ ಹಂತವಾಗಿ ಇದು ಮಾಡ್ತಾಯಿದೆ. ಪ್ರಯತ್ನ ನಮ್ಮದು. ನಾವು ಸರ್ಕಾರ ಆಗಿ ಸರ್ಕಾರದಿಂದ ಒಂದು ನಿರಂತರವಾಗಿ ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದ್ದರೆ ಹಂತ ಹಂತವಾಗಿ ಎಲ್ಲ ಕಮ್ಮಿ ಆಗುತ್ತೆ. ಬಟ್ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದು ನಿಮಗೂ ಗೊತ್ತಿದೆ ಕಷ್ಟ ಇದೆ ಅಂತ.
ಸರಿ,
ಅಂದೆ ಹಂಗೇನಾದರೂ ಆಗ್ಬಿಟ್ರೆ ಮತ್ತು ನಿಮ್ಮ ಚಾನಲ್ಗಳು ಬಂದಾಗ್ಬಿಡ್ತವೆ.